ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತದಲ್ಲಿ ಕಣ್ಮರೆಯಾದ ಕೇರಳದ ಅರ್ಜುನ್ ಮತ್ತು ಆತನ ಭಾರತ್ ಬೆಂಜ್ ಲಾರಿಯು ಎಪ್ಪತ್ತೊಂದು ದಿನಗಳ ಬಳಿಕ ಬುಧವಾರ ಗಂಗಾವಳಿ ನದಿ ಆಳದಲ್ಲಿ ಪತ್ತೆಯಾಗಿದೆ. ಭಾರತ್ ಬೆಂಜ್ ಲಾರಿಯು ಸಂಪೂರ್ಣ ನುಜ್ಜುಗುಜ್ಜಾಗಿದ್ದು, ಅದರಲ್ಲಿಯೇ ಅರ್ಜುನ್ ಕೂಡ ಮೃತದೇಹವು ದೊರೆತಿದೆ. ಅರ್ಜುನ್ ಮೃತದೇಹವು ಲಾರಿಯಲ್ಲಿಯೇ ಮಲಗಿರುವ ಸ್ಥಿತಿಯಲ್ಲಿ ಮೂಳೆ ಮಾತ್ರ ದೊರಕಿರುತ್ತದೆ. ಶಿರೂರು ಗುಡ್ಡ ಕುಸಿತ ಕಾರ್ಯಾಚರಣೆ ಮೂರನೇ ಹಂತದ ಕಾರ್ಯಾಚರಣೆ ನಡೆಯುತ್ತಿರುವ ಸಂದರ್ಭದಲ್ಲಿ ಗೋವಾದಿಂದ ಶಾಸಕ ಸತೀಶ್ ಸೈಲ್ ರವರು ಡ್ರೆಜ್ಜಿಂಗ್ ಮಷೀನನ್ನು ತರಿಸಿದ್ದರು. ಡ್ರೆಜ್ಜಿಂಗ್ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಗುಡ್ಡ ಕುಸಿತದ ರಭಸಕ್ಕೆ ನದಿಯಲ್ಲಿ ಕೊಚ್ಚಿ ಹೋದ ಲಕ್ಷ್ಮಣ್ ನಾಯ್ಕನ ಸ್ಕೂಟಿ ಮತ್ತು ಟ್ಯಾಂಕರ್ನ ಕ್ಯಾಬಿನ್ ಮತ್ತು ಇನ್ನಿತರ ಬಿಡಿಭಾಗಗಳು ದೊರೆತಿದ್ದವು. ಆದರೆ ಬುಧವಾರ ಇಂದ್ರಬಾಲನ್ ಹಾಗೂ ಶಾಸಕ ಸತೀಶ್ ಸೈಲ್ ರವರು ತೋರಿಸಿಕೊಟ್ಟಿರುವಂತಹ ಸ್ಥಳದಲ್ಲಿ ಕಾರ್ಯಾಚರಣೆಯನ್ನು ಆರಂಭಿಸಲಾಗಿತ್ತು. ಈ ಸಂದರ್ಭದಲ್ಲಿ ಬುಧವಾರ ಮಧ್ಯಾಹ್ನದ ಹೊತ್ತಿಗೆ ಭಾರತ್ ಬೆಂಜ್ ಲಾರಿ ಮತ್ತು ಅರ್ಜುನ ಮೃತದೇಹ ಸಿಕ್ಕಿರುತ್ತದೆ. ಮೃತದೇಹವನ್ನು ಸ್ಥಳ ಸ್ಥಳದಿಂದ ಸಾಗಿಸಲಾಗಿದ್ದು, ಮೃತದೇಹದ ಡಿ ಎನ್ ಎ ಪರೀಕ್ಷೆಯನ್ನು ನಡೆಸಿ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗುವುದು ಎಂದು ಸ್ಥಳೀಯ ಶಾಸಕ ಸತೀಶ್ ಸೈಲ್ ರವರು ತಿಳಿಸಿದ್ದಾರೆ. ಸ್ಥಳದಲ್ಲಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅರುಣ, ನೀ ಫೋನ್ ಮಾಡಿದ್ಲಾ? ನಂಗೆ ಕೇಳುದಿಲ್ಲ ಅಲ್ಲಿ ನೆಟ್ವರ್ಕ್ ಇಲ್ಲ. ಏರ್ಟೆಲಿಗೆ ಅಜ್ಜ ಬತ್ ನೆಟ್ವರ್ಕ್ ಬರುದಿಲ್ಲ.
ದಿನದಿಂದ ಮತ್ತೆ ಮತ್ತಿತರ ಯಂತ್ರಗಳನ್ನು ತರಿಸಲಾಯಿತು. ಅದೇ ರೀತಿ ಕೆಲವರ ಬೇರೆ ಬೇರೆ ಮಾತುಗಳನ್ನು ತಾವು ನೊಂದು ಕೇಳುವಂತಾಯಿತು. ಆದರೂ ತಾವು ಈಗಾಗಲೇ ಹೇಳಿದಂತೆ ತಾವು ಅದು ಸಕ್ಸಸ್ ಅಲ್ಲ, ಅದು ತಾನು ಆ ನೊಂದ ಕುಟುಂಬಗಳಿಗೆ ನೀಡುವಂಥ ಗೌರವ ಅನ್ನುವಂಥದ್ದು.
ಒಬ್ಬ ನೀನು.
ಆರನೇ ದಿವಸ ನಾವು ಡ್ರೆಜಿಂಗ್ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಆದರೆ ನಾನು ಫ್ರಮ್ the day one, ಅಂದರೆ ಮೊದಲಿನ ದಿವಸದಿಂದ ಹೇಳ್ತಾ ಇದ್ದೆ, ಇದು ಸಿಗೋದು ಇಲ್ಲೇ ಅಂತ ಹೇಳ್ಕೊಂಡು.
ಸರ್, ಇಲ್ಲಿ ಕ್ಯಾಮ್ರಾ.
ಯಾಕಂತ ಹೇಳಿದರೆ ಇದು ಕಾಮನ್ ಮ್ಯಾನ್ನ ಥಿಂಕಿಂಗ್ ಅಂತಾರೆ. ಎಲ್ಲಿ ಜ ಗಡ್ಡ ಜ ಗುಡ್ಡ ಜರಿದಿದೆ ಅಲ್ಲಿ ನಾವು ಪ್ರಯತ್ನವನ್ನು ಪಟ್ವಿ.
ಸರ್ ಮುಂದೆ ಮುಂದೆ ಸರ್ ಮುಂದೆ.
ಆ ಪ್ರಯತ್ನವನ್ನು ಪಟ್ಟಿದ್ದಕ್ಕೆ ಇವತ್ತು ನಾವು ಸಕ್ಸಸ್ ಆದ್ವಿ. ಆದರೆ ನಮಗೆ ಸಕ್ಸಸ್ ಒಳಗೆ ನಮಗೆ ದುಃಖ ಇದೆ, ನಮ್ಮದು ಎರಡು ಬಾಡಿಗಳು ಸಿಗಲಿಕ್ಕಿದೆ. ಮ ಅದು ಎರಡು ಬಾಡಿಗಳಿಗೂ ನಾವು ನಾಳೆಯಿಂದ ಸತತವಾಗಿ ಪ್ರಯತ್ನವನ್ನು ಮಾಡ್ತೇವೆ. ಕೆಲಸ ಕಾರ್ಯಾಚರಣೆ ಬಂದ್ ಮಾಡೋದಿಲ್ಲ. ಆದರೆ ಕೇರಳದಲ್ಲಿ ಏನೇನೋ ಏನೇನೋ ನ್ಯೂಸ್ ಆಗಿ ಕೊನೆ ಕೊನೆಗೆ ನಮ್ಮ ಮೇಲೆ ಒಂದು ಡೌಟ್ ಥರ ಆಗಿತ್ತು. ಆದರೆ ಇವತ್ತು ನಾನೊಂದು ಮಾತು ಹೇಳ್ತೇನೆ, ನಾವು ನಮ್ಮ ಪ್ರಯತ್ನವನ್ನು, ನಮ್ಮ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದರು ನನಗೇನು, you go ahead ಅಂತ ಹೇಳಿದರು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇರ್ಬೋದು, ಖಾದರ್ ಇರ್ಬೋದು, ನಮ್ಮ ಮಾನ್ಯ ಉಸ್ತುವಾರಿ ಸಚಿವರಾದಂಥ ಮಂಕಾಳು ವೈದ್ಯರು, ಆಮೇಲೆ ದೇಶಪಾಂಡೆಯವರು ವಿಸಿಟ್ ಮಾಡಿದರು, ಆಮೇಲೆ ನಮ್ಮ ಇವರು ಯಾರು ಕೃಷ್ಣ ಬೈರೇಗೌಡರು ವಿಸಿಟ್ ಮಾಡಿದರು, ಆಮೇಲೆ ನಮ್ಮ ಭೀಮಣ್ಣವರು ವಿಸಿಟ್ ಮಾಡಿದರು, ಎಲ್ಲರೂ ವಿಸಿಟ್ ಮಾಡಿದರು, ದಿನಕರ್ ಶೆಟ್ಟಿಯವರು ವಿಸಿಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ದೇಶಪಾಂಡೆ ಅವರು.
ಆದರೆ ಏನು, ನಾವು ಅದನ್ನು ಮಾತ್ರ ಒಂದು ದಿವಸಕ್ಕೆ ಒಂದೇ ದಿವಸಕ್ಕೆ ನಾಟಕ ಟೈಪ್ ಮಾಡಲಿಲ್ಲ, ಕಂಟಿನ್ಯೂಸ್ ಆಗಿ ಫಾಲೋಅಪ್ ಮಾಡಿದ್ವಿ. ಆ ಫಾಲೋಅಪ್ಪಿಗೆ ಇವತ್ತು ನಮಗೆ ಈ ಒಂದು ಏನು ಸಿಕ್ಕಿದೆ, ಫಲ ಸಿಕ್ಕಿದೆ. ಆದರೆ ಏನು, ನಮ್ಮ ಫಲ ಸಂಪೂರ್ಣವಾಗುವುದಿದ್ರೆ ಮತ್ತೆ ಎರಡು ನಮ್ಮ ಬಾಡಿಗಳು ಸಿಗಬೇಕು. ಮತ್ತು ಈ ಬಾಡಿ ಬಗ್ಗೆ ಭಾಳಷ್ಟು ಡಿಸ್ಕಷನ್ ಆಗ್ತಾ ಇತ್ತು. ಆದರೆ ನಮ್ಮ ಮೇಲೆ ಈ ಡ್ರೆಜರ್ ಮೂರು ದಿವಸದ ಟೈಮ್ ಪಾಸಿಗೆ ತಗೊಂಬಂದಿದ್ದಾರೆಲ್ಲ ಹೇಳಿದರು. ಹಾಂ, ಅದು ಯಾರು ಹೇಳಿದ್ರು ನಿಮಗೂ ಗೊತ್ತುಂಟು. ಆದರೆ ನಾನು ಅವ್ರ ಬಗ್ಗೆ ಏನೂ ಹೇಳಲ್ಲ, ಅರ್ಥ ಆಯ್ತಲ್ಲ? ನಾವು ಪ್ರಯತ್ನವನ್ನು ಪಟ್ಟಿದ್ದೇವೆ, ಪ್ರಯತ್ನಕ್ಕೆ ಫಲವನ್ನು ತಕ್ಕ
ಸರ್, ಈಗ ಅವರ ಕುಟುಂಬಸ್ಥರು ಜಗನ್ನಾಥ್ ನಾಯ್ಕ ಅವರು ಮತ್ತು ಲೋಕೇಶ್ ಅವರ ಕುಟುಂಬಸ್ಥರು ಹೇಳ್ತಾರಂಥದ್ದು, ಅರ್ಜುನ್ ಲಾರಿ ಸಿಕ್ಕ ಸ್ಥಳದಲ್ಲೇ ಆ, ಜಗನ್ನಾಥ್ ನಾಯ್ಕ ಅವರು ಇರ್ಬೋದು.
ಅವ್ರಿಗೆ ನಾವು ಬಿಡ್ತೇವೆ, ನಾಳೆಯಿಂದ ಅಲ್ಲೇ ಪ್ರಯತ್ನವನ್ನು ಮಾಡ್ತೇವೆ, ಅವರು ಅಲ್ಲಿ ನೋಡ್ಬೋದು. ಅದು ಇಷ್ಟು ದಿವಸ ಮತ್ತು ನಾಲ್ಕೈದು ದಿವಸ ಅಲ್ಲ, ಹತ್ತು ದಿವಸ ಆದರೂ ನಾವು ಪ್ರಯತ್ನವನ್ನು ಮಾಡ್ತೇವೆ. ಅರ್ಥ ಆಯ್ತಲ್ಲ? ಏನಾದರೂ ಏನು ತ ಸಿಕ್ಕೇ ಸಿಗ್ತದೆ. ದೇವರು ನಮ್ಮ ಗಂಗಾ ಮಾತೆ ಮತ್ತು ನಮ್ಮ ಬೊಬ್ಬರು ದೇವರು ನಮ್ಮನ್ನು ಬಿಡಲ್ಲ, ಅರ್ಥ ಆಯ್ತಲ್ಲ? ನಮ್ಮ ದೇವರ ಸ್ಥಳೀಯ ದೇವರು ನಮಗೆ ಆಶೀರ್ವಾದ ಖಂಡಿತ ಮಾಡ್ತಾರೆ. ಆ ಆಶೀರ್ವಾದದಿಂದ ನಾವು ಯಶಸ್ಸನ್ನು ಪಡಿತೇವೆ ಅಂತ ಹೇಳಿ ಬಯಸ್ತೇನೆ.
Full decomposer.